ಎಲ್ರಿಗೂ ನಮಸ್ಕಾರ. Spoorthiraj recipes ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಶೇಷ ಹಾಗಲಕಾಯಿಯಿಂದ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ. ಈವ್ನಿಂಗ್ ಟೈಮಿಗೆ ಒಂದು ಒಳ್ಳೆ snacks ಆಗುತ್ತೆ, ಹಾಗೆ ಇದು ಹೆಲ್ತ್ಗೂ ತುಂಬಾ ಒಳ್ಳೆಯದು. ಬನ್ನಿ ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಹಾಕುವಂಥ ಎಲ್ಲ ವೀಡಿಯೋಸ್ಗಳನ್ನ ನೀವು ಮಿಸ್ ಮಾಡ್ದೇ ನೋಡ್ಬೋದು. ಮೊದಲನೇದಾಗಿ ಒಂದು ಎರಡು ದೊಡ್ಡ ಸೈಜ್ ಹಾಗಲಕಾಯಿನ ಈ ಥರ ಸ್ಲೈಸಸ್ ಥರ ಮಾಡ್ಕೊಳ್ಬೇಕು. ತುಂಬ ತೆಳ್ಳಗೇನು ಮಾಡೋದು ಬೇಡ, ಮೀಡಿಯಮ್ ಆಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿಬಿಟ್ಟು ಒಂದು ಹದಿನೈದು ನಿಮಿಷ ನೆನೆಯೋಕೆ ಬಿಡಬೇಕು. ಏಕೆಂದರೆ ಇದು ಸ್ವಲ್ಪ ಕಹಿ ಎಲ್ಲ ಬಿಟ್ಕೊಳ್ಳುತ್ತೆ. ಕಹಿ ಇದ್ರೂ ಪರವಾಗಿಲ್ಲ ಅನ್ನೋರು ಹಾಗೆ ಡೈರೆಕ್ಟಾಗಿ ಮಾಡ್ಕೊಳ್ಬೋದು. ಆದರೆ ಕೆಲವರು ಹಾಗಲಕಾಯಿ ಕಹಿ ಅಂತ ತಿನ್ನೋಲ್ಲ. ಸ್ವಲ್ಪ ಮಟ್ಟಿಗೆ ಕಹಿ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಈ ಥರ ಉಪ್ಪು ಮತ್ತು ನೀರು ಹಾಕಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಕೊಳ್ಬೋದು. ಇವಾಗ ಇದು ಹದಿನೈದು ನಿಮಿಷ ಆಗಿದೆ. ಒಂದ್ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಇನ್ನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದು ಅಗಲವಾಗಿರುವಂತಹ ಒಂದು ಬೌಲ್ ತಗೊಳ್ಳಿ, ಕಲಿಸ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ಚಿಕ್ಕದಾದರೆ ಕಲಿಸ್ಕೊಳ್ಳೋಕೆ ಅಷ್ಟು ಸರಿಯಾಗೋದಿಲ್ಲ. ಇವಾಗೆಲ್ಲ ಹಾಗಲಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಇದು ಎಕ್ಸಾಕ್ಟ್ ಇಂತಿಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹಾಗಲಕಾಯಿ ದೊಡ್ಡದು ಚಿಕ್ಕದು ಇರ್ಬೋದು. ಒಂದು ಎರಡು ಹಾಗಲಕಾಯಿ ತೊಗೊಂಡಿರೋದ್ರಿಂದ ಒಂದು ನಾಲ್ಕೈದು ಸ್ಪೂನ್ ಬೇಕಾಗತ್ತೆ. ಕಡಿಮೆ ಆದರೆ ನೀವು ಮತ್ತೆ ಕಲಿಸ್ಕೊಳ್ತಾ ನಿಮಗೆ ಗೊತ್ತಾಗತ್ತೆ, ಸ್ವಲ್ಪ ಸೇರಿಸ್ಕೊಳ್ಬೋದು. ಹಾಗೆ ಕಡಲೆ ಹಿಟ್ಟು ಕೂಡ ಒಂದು ನಾಲ್ಕೈದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪೌಡರ್ನ ಹಾಕ್ಕೊಳ್ಬೇಕು. ಒಂದು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ತಿದ್ದೀನಿ. ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಕಾಲು ಟೇಬಲ್ ಸ್ಪೂನು ಗರಂ ಮಸಾಲ ಪೌಡರ್ ಹಾಕ್ಕೊಳ್ತಿದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ಬೇಕಾದರೆ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಜೀರಿಗೆ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಧನಿಯಾನ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ತಿರೋದು. ಇದು ಫ್ಲೇವರ್ ಇಷ್ಟಪಡೋರು ಹಾಕ್ಕೊಳ್ಬೋದು. ಉಪ್ಪು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಕಾಲು ಟೇಬಲ್ ಸ್ಪೂನು. ಕಡಿಮೆ ಆದರೆ ಮತ್ತೆ ಹಾಕ್ಕೊಳ್ಬೋದು. ಸ್ವಲ್ಪ ಇಂಗ್ ಹಾಕ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಲಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದು ಮಸಾಲ ಪಕೋಡ ಥರ ಆಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ. ನಿಮ್ಗೆ ಇದೆಲ್ಲ ಬೇಡ ಅಂತ ಹೇಳಿದ್ರೆ ಸಿಂಪಲ್ಲಾಗಿ ಕೂಡ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಉಪ್ಪು, ಖಾರದ ಪುಡಿ ಇಷ್ಟೇ ಹಾಕ್ಕೊಂಡು ಬೇಕಾದರೂ ಮಾಡ್ಕೊಳ್ಬೋದು. ಇವಾಗ ಎಲ್ಲ ಪದಾರ್ಥಗಳನ್ನು ನಾವು ಹಾಕ್ಕೊಂಡಾಗಿದೆ. ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದೇ ಸಲ ತುಂಬ ನೀರು ಹಾಕ್ಕೊಳ್ಬಾರ್ದು. ಒಂದ್ಸಲ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ತೆಳುಗೆ ಮಾಡ್ಕೊಳ್ಬಾರ್ದು, ಗಟ್ಟಿ ಗಟ್ಟಿಯಾಗಿಯೇ ಇರಬೇಕಿದು.
ಮಸಾಲ ಎಲ್ಲ ಹಾಗಲಕಾಯಿಗೆ ಕೋಟ್ ಆಗಬೇಕು, ಆ ಥರ ಕಲಿಸ್ಕೊಳ್ಬೇಕು. ತುಂಬ ಫಾಸ್ಟಾಗಿ ಮಾಡೋಕ್ಕಾಗಲ್ಲ ಇದು, ನಿಧಾನಕ್ಕೆ ಕಲಿಸ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಹಾಗಲಕಾಯಿ ಕಟ್ಟಾಗುತ್ತೆ. ಇವಾಗ ನೋಡಿ ಕಲಿಸ್ಕೊಂಡಾಗಿದೆ. ಈ ಥರ ಸ್ವಲ್ಪ ಲೈಟಾಗಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟೆಲ್ಲ ಇದಕ್ಕೆ ಅಂಟ್ಕೊಳ್ಳೋ ಥರ ಇರಬೇಕು. ತುಂಬ ಏನು ಹಾಕ್ಕೊಳ್ಳೋದು ಬೇಡ, ತುಂಬ ಹಿಟ್ಟು ಹಿಟ್ಟಾದರೆ ಅದು ಚೆನ್ನಾಗಿರೋಲ್ಲ. ಸ್ವಲ್ಪ ಲೈಟಾಗಿ ಹಾಗಲಕಾಯಿ ಕಾಣಿಸ್ತಾ ಇರಬೇಕು. ಈ ಥರ ನೋಡ್ತಿರ್ಬೋದು ನೀವಿಲ್ಲಿ. ಇವಾಗ ಇದು ಕಲಿಸ್ಕೊಂಡು ರೆಡಿಯಾಗಿದೆ. ಇದನ್ನು ಒಂದು ಹತ್ತು ನಿಮಿಷ ಬೇಕಾದರೂ ಹಾಗೆ ಬಿಡ್ಬೋದು, ಚೆನ್ನಾಗಿ ಎಲ್ಲ ಎಳ್ಕೊಳ್ಳುತ್ತೆ ಉಪ್ಪು ಹುಳಿ ಖಾರ ಎಲ್ಲ. ಉಪ್ಪು ಕಡಿಮೆ ಆಗಿದ್ರೆ ಸ್ವಲ್ಪ ಸೇರಿಸ್ಕೊಳ್ಳಿ. ಹತ್ತು ನಿಮಿಷ ಆದ್ರ ಮೇಲೆ ಈ ಥರ ಒಂದೊಂದೇ ಸಪ್ರೇಟಾಗಿ ಹಾಗಲಕಾಯಿ ತೊಗೊಂಡ್ಬಿಟ್ಟು ಎಣ್ಣೆಯಲ್ಲಿ ಇದನ್ನು ಕರಿಬೇಕು. ಸಪ್ರೇಟಾಗಿ ಒಂದೊಂದೇ ಹಾಗಲಕಾಯಿನ ಇದಕ್ಕೆ ಬಿಟ್ಕೊಳ್ಬೇಕಾಗುತ್ತೆ. ಎಲ್ಲ ಒಂದೇ ಸಲ ಹಾಕ್ಕೊಂಡ್ರೆ ಅದು ಒಂದಕ್ಕೊಂದು ಕಂಟ್ಕೊಳ್ಳುತ್ತೆ. ಹಾಗಾಗಿ ಶೇಂಗಾ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಈ ಹೆಲ್ತ್ಗೂ ತುಂಬಾ ಒಳ್ಳೆಯದು ಶೇಂಗಾ ಎಣ್ಣೆ, ಹಾಗಲಕಾಯಿ ಕೂಡ ತುಂಬ ಒಳ್ಳೆಯದು. ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ಚೆನ್ನಾಗಿ ಕರಿಬೇಕು. ಒಂದು ಹತ್ತು ನಿಮಿಷ ಬೇಕಾಗುತ್ತೆ, ಇದು ನಿಧಾನ ಆಗುತ್ತೆ. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿರೋದ್ರಿಂದ. ಇವಾಗ ನೋಡಿ ಇದು ಆಗಿದೆ. ಈ ಥರ ಕಲರ್ ಬರಬೇಕು, ಸ್ವಲ್ಪ ರೆಡ್ ಕಲರ್ ಆಗಬೇಕು. ಎಲ್ಲೋ ಇರೋತ್ತಿಗೆ ತೆಗೆದ್ರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ, ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಕ್ರಿಸ್ಪಿ ಆಗೋ ತನಕ ಅದನ್ನು ಕರಿಬೇಕು. ನಿಧಾನಕ್ಕೆ ಅದನ್ನು ತೆಕ್ಕೊಳ್ತಾ ಇದ್ದೀನಿ ಈಗ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದ ತಕ್ಷಣ ಇದನ್ನು ತೆಕ್ಕೊಳ್ಬೇಕು. ಸೌಂಡು ಕೇಳಿಸಿರ್ಬೋದು ನಿಮಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂತ. ಹಾಗೆ ಎಣ್ಣೆನಲ್ಲೂ ಕೂಡ ಇದು ಸ್ವಲ್ಪ ಬಿಟ್ಕೊಂಡಿರಲಿಲ್ಲ, ಕ್ಲಿಯರ್ ಆಗಿತ್ತು ಎಣ್ಣೆ. ಕೋಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲನೂ ಇದೇ ಥರ ನಾವು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಕ್ರಿಸ್ಪಿ ಹಾಗಲಕಾಯಿ ಪಕೋಡ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಕರಿಬೇವು ಸೊಪ್ಪು ಲಾಸ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಮಿಸ್ ಮಾಡ್ದೇನೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ಬರುತ್ತೆ. ಹಾಗೆ ಕಹಿ ಕೂಡ ಸ್ವಲ್ಪನೂ ಗೊತ್ತಾಗೋದಿಲ್ಲ. ಟೀ ಟೈಮ್ಗೆ ಒಳ್ಳೆ snacks ಆಗಿರುತ್ತೆ, ಟ್ರೈ ಮಾಡಿ. ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.